ಇವತ್ತು ಕೆಲವರು real estate ಮಾಫಿಯಾಗಳ ಒತ್ತಡಕ್ಕೆ ಮಣಿದು, real estate ಭೂಮಾಫಿಯಾಗಳ ಒತ್ತಡಕ್ಕೆ ಮಣಿದು ಅವರ ಕುಮ್ಮಕ್ಕಿನಿಂದ ಇವತ್ತು ಕೆಲವು ಸ್ವಾರ್ಥಪರ ಮುಖಂಡರುಗಳು, ಸ್ವಾರ್ಥ. ಇವತ್ತು ನಮಗೆ ನೋಡಿ, ನಾವು ಇಲ್ಲೇನಾದ್ರೂ ಹೋರಾಟ ತಗೊಂಡ್ರೆ ನಮಗೆ ರಾಜ್ಯ ಸಮಿತಿ ಪನಿಷ್ಮೆಂಟ್ ಕೊಡ್ತದೆ, ನಮ್ಮನ್ನು ಬಂದು ಬೈದು ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡ್ತದೆ. ಇವತ್ತು ರವಿ ಪ್ರಕಾಶ್ ಅಣ್ಣವ್ರದ್ದು ರಾಜ್ಯ ಸಮಿತಿ ಇದೆ, ಅವರು ರಾಜ್ಯ ಪದಾಧಿಕಾರಿಗಳು, ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ಅವ್ರಿಗೂ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಭಕ್ತರಳ್ಳಿ ಬೈರೇಗೌಡ ಅಣ್ಣವ್ರದ್ದು ಇರ್ಬೋದು, ಅವ್ರದ್ದು ರಾಜ್ಯ ಸಮಿತಿ ಇದೆ, ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ತಿದ್ದತಕ್ಕಂಥವ್ರು ಇದ್ದಾರೆ. ಈಗ ಮೊನ್ನೆ ಯಾರು ಹೋರಾಟ ಮಾಡಿದ್ರು ಅವ್ರು ಯಾರಿಗೂ ರಾಜ್ಯ ಸಮಿತಿ ಇಲ್ಲ, ಆಮೇಲೆ ತಾಲೂಕು ಸಮಿತಿಗಳು ಇಲ್ಲ, ಜಿಲ್ಲಾ ಸಮಿತಿಗಳು ಇಲ್ಲ.
ಭೂ ಮಾಫಿಯಾ ಅಂದ್ರೆ ಏನು ಅಂತ ಫಸ್ಟು ಇದರಲ್ಲಿ ಭೂ ಮಾಫಿಯಾ ಅಂದ್ರೆ ನೀವು ಫಸ್ಟ್ ಇದು ಮಾಡ್ತಾ ಇದೀಯಾ. ಯಾಕಂದ್ರೆ ನನ್ನ ಹತ್ರ ನೋಡಿ ನಿನ್ ಕಳ್ಸಿರೋದು ಪಾಣಿ ಇವೆಲ್ಲ ಇದಾವೆ.
ನಿನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಂತಹ ಹೋರಾಟಕ್ಕೆ ಇಲ್ಲಿನ ಒಬ್ಬ ದಲಿತ ಮುಖಂಡರು KIADB ವಿರೋಧ ಮಾಡಿಕೊಂಡು ಇವಾಗ ಒಂದು ಕ್ವಶನ್ ಕೇಳ್ತಾರೆ. ಇಲ್ಲಿ ರೈತ ಸಂಘ ಮತ್ತೆ ಇವರು ಹೋಗ್ತಾ ಇರೋಂತ ಎಲ್ಲ ವಿರೋಧಿ ಏನ್ ಮಾಡ್ತಾ ಇದಾರೆ, ಪರ ಇರೋಂಥವ್ರು ರಾಜ್ಯ ಸಮಿತಿಯಲ್ಲಿರುವಂತಹ ರೈತ ಸಂಘಟನೆ ನಿಮ್ಮ ಚುಕ್ಕಿ ನಂಜುಂಡ ಸ್ವಾಮಿ ಅವರು ಶಿಡ್ಲಘಟ್ಟದಲ್ಲಿ KIADB ಜಂಗಮಕೋಟೆಯಲ್ಲಿ ನಡೀತಾ ಇರೋದಕ್ಕೆ ಬೆಂಬಲವಾಗಿ ಬಂದು ನಿಮ್ ಜೊತೆ ನಿಲ್ತಾರ? ರಾಮಚಂದ್ರ ಗೌಡರು ಹೇಳಿದ್ದಾರೆ, ಫಲವತ್ತಾದ ಭೂಮಿ ಬಿಟ್ಟು ಅಲ್ಲಿ ಬರಡು ಭೂಮಿ ಮತ್ತೆ ಅದಕ್ಕೆ ಬೆಲೆ ಬೆಳೆದಿರೋ ಅಂತ ಭೂಮಿಯಲ್ಲಿ ತಗೊಂಡ್ಬೇಕು ಅಂತ ಹೇಳ್ಬಿಟ್ಟು.
ಹಾ, ಹೌದು. ಕಾಸು ಕೊಟ್ಟಿರೋದು ನಿಮಗೆ. ದಾಖಲಾತಿ ಬೇಕಾದ್ರೆ ಎಲ್ಲಿ ಕೂತ್ಕೊಂಡಿದ್ರಿ, ಎಲ್ಲಿ ಇದ್ದಿದ್ರಿ, ಯಾವ ಹೋಟ್ಲ ಟೀ ಕುಡ್ದಿದ್ರಿ. ದೊಡ್ಡ ದೊಡ್ಡ ನಾಯಕರು ಅಶೋಕ್ ಹೋಟ್ಲು ರೂಂ ನಂಬರ್ ಬೇಕಾದ್ರೆ ಹೇಳ್ತೀನಿ, ರೂಂ ನಂಬರ್ ಬೇಕಾದ್ರೆ ಹೇಳು ಅಂದ್ರೆ ಹೇಳ್ತೀನಿ, ಬೇಡ ಟೈಮ್ ಇದೆ ಅದ್ರಲ್ಲಿ. ಅಶೋಕ ಹೋಟೆಲ್ ಬೇಡ, ರೂಮ್
ಹೇಳಿ ಸರ್. ರಾಮಚಂದ್ರೇಗೌಡರು ಎ ಮತ್ತು ಬಿ ಬಿಡ್ಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ನಿಮ್ಮದು ಸಮ್ಮತಿ ಇದೆ.
KIADB ವಿರುದ್ಧವಾಗಿ ಹೋಗ್ತಾ ಇದಾರಲ್ಲ.
ಸಂಘಟನೆಯಲ್ಲೇ, ದಲಿತ ಸಂಘಟನೆಯಲ್ಲೇ ಒಬ್ರು ನಮ್ ಕಡೆಯವ್ರೆ, ಒಬ್ರು ಅವ್ರ ಕಡೆಯವ್ರೆ. ಅಲ್ಲಿಗೆ ಇವ್ರಿಬ್ರು ಮಾತಾಡ್ಕೊಂಡವ್ರೆ, ಒಂದೇ ಸಂಘಟನೆಯವ್ರೆ. ನೀನ್ ಅಲ್ಲಿ ಬಂದ್ರೆ ಅಲ್ಲಿ ತಿನ್ನು, ಇಲ್ಲಿ ಬಂದ್ರೆ ನಾನು ಇಲ್ಲಿ ತಿಂತೀನಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ಬೋದಲ್ವಾ? ಅಲ್ಲ, ನಮ್
ಈಗ ಅವ್ರನ್ನೋಗಿ ನೀವು ಅಪ್ರೋಚ್ ಮಾಡ್ತೀರಾ, ನಮಗೂ ಈ ಒಂದು ಬರಡು ಭೂಮಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ಸ್ವಾಮಿ, ನಿಮ್ದು ನಮ್ಗೆ ಸಪೋರ್ಟ್ ಬೇಕಂತ ಕೇಳ್ತೀರಾ?
ನೀವೇನೋ ಕೆಲವರೇನೋ ಸಂಘಟನೆಯಲ್ಲಿ ಸೇರ್ಕೊಂಡು ಅದನ್ನ ಜೀವನೋಪಾಯ ಮಾಡ್ಕೊಂಡು ನಮಗೆ ರಾಜ್ಯ ಸಮಿತಿ ಇದೆ, ತಾಲೂಕ್ ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ ಅಂತ ನೀವು ದಬ್ಬಾಳಿಕೆ ಮಾಡ್ಕೊಂಡು ಯಾವ್ದೋ ದರ್ಪ ಮಾಡ್ಕೊಂಡು ಬೇರೆಯವ್ರ ಹತ್ರದಿಂದ ದುಡ್ಡು ತಗೊಂಡು ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ಕೊಂಡು ಪ್ಯಾಕೇಜ್ ತಗೊಂಡು ಹೋರಾಟಗಳು ಮಾಡ್ಬೋದು.
ಸರ್, ಏನೀಗ ದಲಿತ ಮುಖಂಡರಾದಂತ ವೆಂಕಯ್ಯಣ್ಣ ಅವರು ಹೇಳಿದ ಮಾತಿಗೆ ನೀವು ಬಲಿಷ್ಠವಾದ ಉತ್ತರ ಕೊಟ್ಟಿದ್ದೀರಿ. ಅವರ ಒಂದು ಕ್ವಶನ್ ಯಾವ ತರ ಇತ್ತಂತ ಹೇಳಿದ್ರೆ, ನಿಮ್ಮ ರಾಜ್ಯಾಧ್ಯಕ್ಷರು ಚುಕ್ಕಿ ನಂಜುಂಡಸ್ವಾಮಿ ಬಂದು ಶಿಡ್ಲಘಟ್ಟದಲ್ಲಿ KIADB ಜಂಗಮಕೋಟೆ ಪರ ಹೋರಾಟ ಮಾಡೋದಕ್ಕೆ ಬದ್ಧರಾಗಿದ್ದಾರ ಅಂತ ಹೇಳ್ತಾ ಇದ್ದಾರೆ. ಸರ್, ಈಗ ನೀವು real estate ನ ಕುಮ್ಮಕ್ಕಿನಿಂದ ಆ ಒಂದು ಫೈನಾನ್ಷಿಯಲ್ ಇಂದ ಅವ್ರ್ಯಾರೋ ನಿಮ್ಗೆ ಫೈನಾನ್ಸ್ ಮಾಡಿ ಈ ಒಂದು ಪ್ರತಿಭಟನೆ ಮಾಡೋದಕ್ಕೆ ಪ್ರೇರೇಪಣೆ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಬಲ್ಲ ಮೂಲಗಳಿಂದ ಚರ್ಚೆ ಆಗ್ತಾ ಇದೆ ಸ್ವಾಮಿ.
ನನ್ನ ಜಿಲ್ಲಾಧ್ಯಕ್ಷರು BJP C.K. Ramachandra ಮಾತಾಡಿದ್ದಾರೆ.
ಸರ್, ಇಡೀ ಜಿಲ್ಲೆಯಲ್ಲಿ KIADB ಪರವಾಗಿ ಇಲ್ಲೇ KIADB ಜಂಗಮಕೋಟೆಯಲ್ಲೇ ಆಗ್ಲಿ ಅಂತ ಹೇಳಿದಾಗ ನಿಮ್ಗೆ ಯಾವ್ದೇ ರೀತಿ ರಾಜ್ಯ ಸಮಿತಿಗಳಿರಲ್ಲ, ನೀವೆಲ್ಲ ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋದಕ್ಕೆ ತಿದ್ದು ತೇಳೋರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಅದಕ್ಕೆ ಭದ್ರಾಗಿ ಯಾವ ಒಂದು ಕಾಂಗ್ರೆಸ್ ಲೀಡರ್ ಬಂದಿಲ್ಲ, ನಿಮ್ಗೆ ಯಾಕೆ ಬರ್ಬೇಕನ್ನಿಸ್ತು? ಇದ್ರ ಹಿಂದೆಗಡೆ ಏನ್ ಸರ್?
ವೆಂಕಯ್ಯ ಮಾತಾಡೋದು ಅದೇನ್ ಮಾತ್ರ ಆಯನ್ಗೆ ಗೊತ್ತಿಲ್ಲ.
ಅವ್ರ ಮಕ್ಕಳು ಮಾತ್ರ ಉದ್ಯೋಗ ಮಾಡ್ಬೇಕು, ಬಡ ಮಕ್ಕಳು ಮಾತ್ರ ಕೂಲಿಗೆ ಹೋಗ್ಬೇಕಾ?
ಭೂಮಾಫಿಯಾಗಳ real estate ಕುಮ್ಮಕ್ಕನಿಂದ ನೀವು ಅವತ್ತು ಪತ್ರಿಕಾಗೋಷ್ಠಿ ಇಂದು ಹೋರಾಟ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ರು. ನಿಮ್ಮನ್ನ ಹೋರಾಟಕ್ಕೆ ಕರ್ಕೊಂಡ್ ಬಂದಿರೋದೇ ಭೂಮಾಫಿಯಾ real estate ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಾಮಿ. ಸರ್, ತಾವು ಭೂಮಾಫಿಯಾದವರ ಒತ್ತಡಕ್ಕೆ ಸಿಲುಕಿ ಮೊನ್ನೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತೀರಿ, ಸ್ವಾರ್ಥ ಮುಖಂಡರು ಅಂತ ಹೇಳ್ತಾರೆ.
ಫ್ರೀಡಂ ಪಾರ್ಕ್ ಮಾರ್ಕ್ ಎಷ್ಟು ಎಷ್ಟು ಲಕ್ಷ ಬಂದಿದ್ದು ನಿಮ್ ದುಡ್ಡು ನಿಮ್ಗೆ?
ನಿಮ್ಗೆ ಯಾವುದೇ ರೀತಿ ರಾಜ್ಯ ಸಮಿತಿಗಳಿಲ್ಲ, ತಪ್ಪುದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಇವ್ರನ್ನ ತಿದ್ದೋಡು ತಿರೋರು ಯಾರು ಇಲ್ಲ ಅಂತ ಹೇಳಿದ್ರು. ನಿಮ್ಗೆ ರಾಜ್ಯ ಸಮಿತಿಯ ಮುಖಂಡರು ಇಲ್ಲಿಗೆ ಬಂದು ನಿಮ್ ಜೊತೆ KIADBಗೆ ನಿಲ್ತಾರಾ? ಎಸ್ ಟಿಕಾಯತ್ ಸರ್ ಆಗಿರ್ಬೋದು, ಚುಕ್ಕಿ ನಂಜುಂಡಸ್ವಾಮಿ ರಾಜ್ಯಾಧ್ಯಕ್ಷರಾಗಿರ್ಬೋದು, ಮುಂದಿನ ದಿನಗಳಲ್ಲಿ KIADB ವಿರುದ್ಧವಾಗಿ ಇಲ್ಲೇನಾದ್ರೂ ಹೋರಾಟಕ್ಕೆ ಬಂದ್ರೆ ಯಾವ ತರ ಹೋಗುತ್ತೆ ನಿಮ್ಮ ಹೋರಾಟ? ದಲಿತರಿಗೆ ಭೂಮಿ, ನೀವ್ ಹೇಳ್ದಂಗೆ ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿ ಬೇಕು ಸಾರಾಯಿ ಬೇಡ ಅನ್ನೋದ್ರಲ್ಲಿ ಈ KIADBಗೆ ಹೋರಾಟ ಮಾಡ್ತಾ ಇರುವಂತವ್ರೆಲ್ಲ real estate ಬ್ರೋಕರ್ಗಳು ಅನ್ನೋ ಒಂದು ವಾದ ಒಂದು ಇದಿದೆ. ತಮ್ಗೆ real estate ಅವ್ರಿಗೆ ಏನಾದ್ರು ಸಂಪರ್ಕ ಇದೆಯಾ?
ನಮ್ಗೆ ರಾಜ್ಯ ಸಮಿತಿನೂ ಸಪೋರ್ಟ್ ಇದೆ, ಜಿಲ್ಲಾ ಸಂಘಟನಾ ಸಂಚಾಲಕರು ಬಂದಿದ್ದಾರೆ, ತಾಲೂಕು ಸಂಚಾಲಕರು ಬಂದಿದ್ದಾರೆ. ಮಂಡೇ ಮೀಟಿಂಗ್ ಇದ್ದಿದ್ರೆ ರಾಜ್ಯ ಸಮಿತಿಯಿಂದ ನಮ್ಗೆ ರಾಜ್ಯ ಅಧ್ಯಕ್ಷರು ಬರೋರು.
ತಾಲೂಕ್ ಸಮಿತಿ ಸುಪ್ರೀಂ.
ನೀವು PSL company ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ಬಂದಿದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ನಿಮ್ಮಲ್ಲಿ ಹೋರಾಟಕ್ಕೆ ಬಂದಿರೋರಲ್ಲೇ PSL ಅವತ್ತು ಅವ್ರ ಜೊತೆ ಇದ್ದು PSL ಮಾರಾಟ ಮಾಡಿದವರೇ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಸರ್ಕಾರ ಕೊಡ್ತಾ ಇದೆ ಈಗ ಏನು ದಲಿತ ಸಮುದಾಯಕ್ಕೆ 1.5 ಕೋಟಿ ಕೊಡ್ತಾರೆ ಹಣ ಅಂತಂದ್ರೆ ಸವರ್ಣೀಯರಿಗೂ ಅದೇ ದುಡ್ಡೇ ಕೊಡ್ತಾರೆ. ಇಲ್ಲೇನು ಮೇಲೆ ಕೆಳಗಿಲ್ಲ, ಯಾವುದು ವ್ಯತ್ಯಾಸಗಳೇನಿಲ್ಲ.
ಬಟ್ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋದಕ್ಕೆ ಸೂಕ್ತ ಅಲ್ಲ ಅನ್ಸುತ್ತೆ ವೆಂಕಟೇಶ್ ಅಣ್ಣವ್ರೆ.
ವೆಂಕಿ, ನಿನಗೆ ಯಾವ್ದಿದೆ ಹೇಳು ಫಸ್ಟ್. ನೀನು ಫಸ್ಟು ದಲಿತ ಪರನ ರೈತ ಪರನ? ನೀನು ಫಸ್ಟ್ ನೀನು ದಲಿತ ವಿರೋಧಿ, ಫಸ್ಟ್ ನಿನ್ನ ಇದಕ್ಕೆ ರಾಜೀನಾಮೆ ಕೊಡು.
ಯಾಕೆಂತಂದ್ರೆ ಅವ್ರ ಸಂಘಟನೆಯಲ್ಲಿ ಒಗ್ಗಟ್ಟಿಲ್ದಾಗ ನಮ್ಮನ್ನ ಯಾಕೆ ಇವರು ಸಂಘಟನೆಯಲ್ಲಿ ತಾಯಿ ಇಲ್ಲ ತಂದೆ ಇಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ಮುಖಭಂಗ ಆಗಿದೆ.
ಸ್ನೇಹಿತರಾದ ವೆಂಕಿ ಅವರು ಒಂದು ಮಾತು ಹೇಳಿದ್ದಾರೆ, ಅವ್ರಿಗೆ ತಂದೆ ತಾಯಿ ಇಲ್ದಿರಂತ ಸಂಘಟನೆಗಳು ಮತ್ತೆ ರಿಜಿಸ್ಟ್ರೇಷನ್ ಇಲ್ಲ ಅವು ಇವು ಅಂತ ಹೇಳ್ಬಿಟ್ಟು.
ನಾವು ಜಮೀನು ಕೊಡೋದಕ್ಕೆ ಯಾರ ಅಪ್ಪಣೆಯನ್ನು ನಮ್ಗೆ ಕೇಳಬೇಕಾಗಿಲ್ಲ.
ವಿನಾಕಾರಣ ಏನಂದ್ರೆ ಅವ್ರ ಹೋರಾಟ ಅವ್ರದ್ದು, ನಮ್ಮ ಹೋರಾಟ ನಮ್ದು. ಹೋರಾಟ ಅನ್ನೋದು ತತ್ವ ಸಿದ್ಧಾಂತ, ಅದೊಂದು ಜನ್ಮ ಸಿದ್ಧ ಹಕ್ಕು ಅವ್ರು.
ನಮ್ಗೆಲ್ಲ ಸಪೋರ್ಟ್ ಇದೆ ಸರ್.
KIADB ಪರವಾಗಿ ಸುದ್ದಿಗೋಷ್ಠಿ ಮಾಡ್ತಾರ ಶಿಡ್ಲಘಟ್ಟ ಸಂಬಂಧಪಟ್ಟ
ಬರ್ತಾರೆ. ಮಾಡ್ತಾರೆ, ಬರ್ತಾರೆ, ರಾಜ್ಯ ಅಧ್ಯಕ್ಷರು ಬರ್ತಾರೆ.
ಹೋರಾಟ ಮಾಡೋಣ, ಬಟ್ ಇನ್ನೊಬ್ರು ನಿಂದಿಸುವಂತ ಕೆಲಸ ಮಾಡಬೇಡಿ. ನಮಗೊಂಚೂರು ಬೇಜಾರಾಗೈತೆ ನೀವು.